ಎಲ್ಲರಿಗೂ ನಮಸ್ಕಾರ. ನಮ್ಮ ತಾಲೂಕಿನ ಜನತೆಯ ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಇವತ್ತು ನನ್ನನ್ನು ಬರಮಾಡಿಕೊಳ್ಳಲು ಇಡೀ ಸಿಂಧನೂರು ತಾಲೂಕಿನ ಜನ ಸಿಂಧನೂರು ನಗರದಲ್ಲಿ ತಾವೆಲ್ಲರೂ ಸೇರಿದ್ರಿ. ನಾನು ಬೆಂಗಳೂರಿನಿಂದ ಹೆಲಿಕಾಪ್ಟರ್ ಮೂಲಕ ಸಿಂಧನೂರಿಗೆ ಬರಲು ಹೊರಟೆ. ಆದರೆ ಮಾರ್ಗದ ಮಧ್ಯದಲ್ಲಿ ಇವತ್ತೇನು ಮಳೆರಾಯ ಅತಿ ಹೆಚ್ಚು ಮಳೆ ಬಂದಿರೋದ್ರಿಂದ ಹೆಲಿಕಾಪ್ಟರ್ ಮುಂದೆ ಹೋಗ್ಲಿಕ್ಕೆ ಆಗದ ಕಾರಣ ಇವತ್ತು ಮಧ್ಯದಲ್ಲಿ ಲ್ಯಾಂಡಿಂಗ್ ಮಾಡಿ ಇವತ್ತು ನಾನು ಸುರಕ್ಷಿತವಾದ ಸ್ಥಳದಲ್ಲಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿದೆ, ತಾಲೂಕಿನ ಜನರ ಆಶೀರ್ವಾದ ನನ್ನ ಮೇಲಿದೆ, ಹಿರಿಯರ ಆಶೀರ್ವಾದ ನನ್ನ ಮೇಲಿದೆ, ಅಣ್ಣ ತಮ್ಮಂದಿರ ಆಶೀರ್ವಾದ ನನ್ನ ಮೇಲಿದೆ, ಯುವಕರ ಆಶೀರ್ವಾದ ನನ್ನ ಮೇಲಿದೆ. ಇವತ್ತು ನಾನು ಸುರಕ್ಷಿತವಾದಂಥ ಸ್ಥಳದಲ್ಲಿದ್ದೇನೆ. ಮತ್ತೆ ನಿಮ್ಮನ್ನು ಭೇಟಿ ಆಗಲಿಕ್ಕೆ ಬರ್ತೇನೆ. ಇವತ್ತೇನು ತಾವೆಲ್ಲರೂ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರಿ. ನಾನು ನಿಮಗೆ ನಿಮ್ಮಲ್ಲಿ ಒಬ್ಬನಾಗಿ, ನಿಮ್ಮ ಅಣ್ಣನಾಗಿ, ತಮ್ಮನಾಗಿ, ನಿಮ್ಮ ಮನೆಯ ಮಗನಾಗಿ ನಿಮ್ಮ ಜೊತೆಗೆ ಇರುವಂಥ, ಕೊನೆ ಉಸಿರಿರುವವರೆಗೂ ನಿಮ್ಮ ಜೊತೆಗೆ ಇರುವಂಥ ಕೆಲಸ ನಾನು ಮಾಡ್ತೀನಿ. ಇವತ್ತೇನು ವಿಧಾನ ಪರಿಷತ್ ಸದಸ್ಯರು ನಾನು ಒಬ್ಬನಲ್ಲ, ನಮ್ಮ ತಾಲೂಕಿನ ಜನತೆ ಏನಿದ್ದಾರೆ ಇವತ್ತು ನಮ್ಮ ತಾಲೂಕಿನ ಜನತೆಗೆ ಇದು ಸಲ್ಲಬೇಕಾಗಿದೆ. ಇವತ್ತು ನಾನು ವಿಧಾನ ಪರಿಷತ್ ಸದಸ್ಯನಾಗಿದ್ದೇನೆ ಅಂದರೆ ನಮ್ಮ ತಾಲೂಕಿನ ಜನತೆ ಏನು ಇದ್ದಾರೆ ಅವರೆಲ್ಲರ ಆಶೀರ್ವಾದದಿಂದ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಸದಾ ನನ್ನ ಮೇಲೆ ಇರಲಿ ಅಂತೇಳಿ ವಿನಂತಿಸಿ ನಾನೆಲ್ಲರಿಗೂ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.